ಎಲ್ರಿಗೂ ನಮಸ್ಕಾರ. ತಾವು ಈ ಸೋಪ್ನ, ಅಂದರೆ ಇದೊಂದು ಟ್ರಾನ್ಸ್ಪರೆಂಟ್ ಸೋಪ್, ಪಿಯರ್ಸ್ ಸೋಪ್, ಇದು ನೋಡೇ ಇರ್ತೀರ ನೋಡಿರ್ತೀರ. ಇದರಲ್ಲಿ ಒಂದು ವಿಶೇಷತೆ ಇದೆ. ಇಡೀ ಸೋಪಿನ ಆವಿಷ್ಕಾರಕ್ಕೇ, ಸೋಪಿನ ಬಗೆಯಲ್ಲೇ, ಸೋಪಿನ ಒಂದು ವೈಜ್ಞಾನಿಕ ಕಥನಕ್ಕೇ ಒಂದು ವಿಶೇಷವಾದ ಸ್ಥಾನವನ್ನು ಕೊಟ್ಟದ್ದು ಪಿಯರ್ಸ್ ಸೋಪ್. ಪಿಯರ್ಸ್ ಯಾವುದೇ ಸೋಪ್ಗಳಿಗಿಂತಲೂ ಪಿಯರ್ಸ್ ಸೋಪ್ ಭಿನ್ನ ಹೇಗೆ ಅಂದರೆ, ಒಂದು ಟ್ರಾನ್ಸ್ಪರೆನ್ಸಿಯಲ್ಲಾದರೆ ಇದು ಗ್ಲಿಸರಿನ್ ಸೋಪು. ಜೊತೆಗೆ ಇದರ ಪೊಟ್ಟಣದ ಮೇಲೆ ಸಾವಿರದ ಎಂಟುನೂರ ಏಳು ಅಲ್ಲಿಂದ ಆರಂಭ ಅಂತ, established in eighteen nought seven ಅಂತಿರುತ್ತೆ. ಪ್ರತಿ ಸೋಪಿನ ಮೇಲೆ ಈ ಥರ ಇರುತ್ತೆ. ಇದು ಆ ದಿನವನ್ನು ಅಂದರೆ ಎರಡು ಸಾವಿರದ ಎಂಟುನೂರ ಏಳರಲ್ಲಿ ಈ ಸೋಪನ್ನು ಕಂಡುಹಿಡಿಯಲಾಯಿತು. ಯಾರು ಕಂಡುಹಿಡಿದಿದ್ರು ಅಂತಂದರೆ ಆ್ಯಂಡ್ರ್ಯೂ ಪಿಯರ್ಸ್ ಅಂತ. ಈ ಆ್ಯಂಡ್ರ್ಯೂ ಪಿಯರ್ಸ್ ಆತ ಏನು ವಿಜ್ಞಾನಿ ಅಲ್ಲ, ಆತ ಒಬ್ಬ ಕ್ಷೌರಿಕ. ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ಅಗಾವಸಿ ಅನ್ನೋ ಊರಿನಲ್ಲಿ ಜನಿಸಿದರು, ಲಂಡನ್ನಿನ ಹತ್ತಿರದ ಒಂದು ಹಳ್ಳಿ. ಅವರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಲಂಡನ್ನಿಗೆ ಬಂದರು. ಅಲ್ಲಿ ಎರಡು ವರ್ಷ ಕ್ಷೌರಿಕ ಕಲೆಯನ್ನು ಕಲಿತರು, ಕ್ಷೌರ ಮಾಡುವುದನ್ನು ಕಲಿತರು. ಕಲಿತು ತಾನೇ ಒಂದು ಒಂದು ಬಾರ್ಬರ್ ಶಾಪ್ನ ಒಂದು ಕ್ಷೌರಿಕ ಕ್ಷೌರ ಮಾಡುವಂಥ ಒಂದು ಸಲೂನನ್ನು ಆರಂಭಿಸಿದರು. ಆತ ಒಬ್ಬ ಕಲೆಗಾರನು ಆಗಿದ್ದರಿಂದ ವಿಶೇಷವಾದ ವಿನ್ಯಾಸಗಳನ್ನು ಮಾಡೋದು, ಸೋಪ್ನಲ್ಲೇ ಬೇರೆ ಥರ ಇರಬೇಕು ಅಂತ ನೋಡ್ಕೊಳ್ಳೋದು, ಮತ್ತು ಹೇಗಾದರೂ ಮಾಡಿ ಹೆಚ್ಚು ಜನವನ್ನು ಆಕರ್ಷಿಸಬೇಕು ಅಂತ ಹೇಳಿ ಆ ಕಾಲದಲ್ಲೇ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಆರಂಭ ಮಾಡಿದ ಸಲೂನ್ನಲ್ಲೇ ವಿಶೇಷವಾದ ಒಂದು ವಿನ್ಯಾಸಗಳನ್ನು ಮಾಡೋಕ್ಕೆ ಆರಂಭ ಮಾಡಿದರು. ಹಾಗಾಗಿ ಹೆಚ್ಚು ಶ್ರೀಮಂತರು ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಲ್ಲಿಗೆ. ಅಂಥ ಇದರಲ್ಲಿ ಸೋಪ್ ಬದಲಾವಣೆ ಮಾಡಬೇಕು ಅಂತೇಳಿ, ಸೋಪ್ ಅಂದರೆ ಏನು ಹಾಗಾದರೆ ಬದಲಾವಣೆ ಮಾಡೋದು ಅಂದ್ರೇನು? ಸೋಪ್ ಅನ್ನೋದು ಸಾಲ್ಟ್ ಆಫ್ ಫ್ಯಾಟಿ ಆ್ಯಸಿಡ್, ಅಂದರೆ ಒಂದು ಫ್ಯಾಟಿ ಆ್ಯಸಿಡ್ ಕೊಬ್ಬಿನ ಆಮ್ಲದಿಂದ ಉಂಟಾದಂಥ ಒಂದು ಲವಣ. ಅದು ಈ ಥರ ಟ್ರಾನ್ಸ್ಪರೆಂಟ್ ಇರ್ತಿರಲಿಲ್ಲ. ಇದು ಈ ಸೋಪುನ ಒಂದು ಪಿಯರ್ ಸೋಪಿನ ದ್ರವರೂಪದಲ್ಲೂ ಕೂಡ ಟ್ರಾನ್ಸ್ಪರೆಂಟ್ ಆಗಿದ್ದರೆ ಬೇರೆ ಸೋಪಿಂದು ಟ್ರಾನ್ಸ್ಪರೆಂಟ್ ಆಗಿರಲ್ಲ. ಹಾಗೆ ಈ ಟ್ರಾನ್ಸ್ಪರೆಂಟ್ ಆಗಿರೋ ಗುಣ ಹೇಗೆ ಬಂತು ಅಂದರೆ, ಸೋಪ್ ಮಾಡೋ ವಿಧಾನದಲ್ಲೇ ಹೆಚ್ಚು ಆಲ್ಕೋಹಾಲನ್ನು ಹಾಕಿ ಅದರ ಮೂಲಕ ಬೆಳಕು ಹಾಯ್ದು ಹೋಗುವ ಗುಣವನ್ನು ಪಡೆಯೋ ಕ್ರಿಯೆಯನ್ನು ಮೊಟ್ಟ ಮೊದಲು ಕಂಡುಹಿಡಿದದ್ದು ಒಬ್ಬ ಕ್ಷೌರಿಕ ಆ್ಯಂಡ್ರೂ ಪಿಯರ್ಸ್. ಸಾವಿರದ ಎಂಟುನೂರ ಏಳರಲ್ಲಿ ಈ ಮೊಟ್ಟ ಮೊದಲು ಈ ಸೋಪ್ ಬಂತು. ಮತ್ತು ಇದಕ್ಕೆ ಅದೇ ರೀತಿ ಕತೆಗಳು ಹೇಗೆ ಮುಂದುವರಿತು, ಅದರ ಇತಿಹಾಸ ಹೇಗೆ ಮುಂದುವರಿತು ಅಂತಂದರೆ, ಮುಂದೆ ಆ ಅವರು ಶ್ರೀಮಂತರೆಲ್ಲ ಬರೋ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ಅಥವಾ ಅವರು ಅವರ ಮೊಮ್ಮಗನ ಕಾಲಕ್ಕೆ ಸಾವಿರದ ಎಂಟುನೂರ ಮೂವತ್ತೊಂಬತ್ತರ ವೇಳೆಗೆ ಅವರ ಮೊಮ್ಮಗ ಫ್ರಾನ್ಸಿಸ್ ಪಿಯರ್ಸ್ ಅಂತ ಅವರು ಒಂದು ಕಂಪನಿಯನ್ನೇ ಸ್ಟಾರ್ಟ್ ಮಾಡಿ, ಇವರು ಇಬ್ಬರೂ ಸೇರಿ ಮಮ್ಮ ಅಪ್ಪ ಅಜ್ಜ ಅಜ್ಜನ ಜೊತೆಗೆ ಅಜ್ಜನ ಒಂದು ಉದ್ಯಮದಲ್ಲಿ ಮೊಮ್ಮಗ ಸೇರಿಕೊಂಡು A and F Pears company ಅಂತ ಮೊಟ್ಟ ಮೊದಲು ಆರಂಭವಾಯಿತು. Andrews and Francis Pears company ಅಂತೇಳಿ ಇವರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋದರು. ಅದು ಇನ್ನೂ ಒಂದು ಮಟ್ಟ ತಲುಪೋದಕ್ಕೆ ಸಾಧ್ಯ ಆಗಿದ್ದು ಆ ಫ್ರಾನ್ಸಿಸ್ಗೆ ಫ್ರಾನ್ಸಿಸ್ ಸಂಪೂರ್ಣ ಕಂಪನಿ ನಡೆಸೋ ಸಂದರ್ಭದಲ್ಲಿ ಒಬ್ಬ ಥಾಮಸ್ ಬ್ಯಾರೆಟ್ ಅನ್ನೋ ಒಬ್ಬರು ಅವ್ರ ಅವರಲ್ಲಿ ಗುಮಾಸ್ತನಾಗಿ ಬಂದು ಸೇರಿಕೊಳ್ತಾನೆ. ಈ ಥಾಮಸ್ ಬ್ಯಾರೆಟ್ ಮತ್ತೊಂದು ಹಂತದ ಕಲೆಗಾರ. ಅಂದರೆ ಆತ ಜಾಹೀರಾತನ್ನು ಕೊಟ್ಟಂಥ ಮೊಟ್ಟ ಮೊದಲು ಸೋಪ್ ಒಂದು ಅಡ್ವರ್ಟೈಸ್ಮೆಂಟ್ ಹುಟ್ಟಿದ್ದು ಥಾಮಸ್ ಬ್ಯಾರೆಟಿಂದ. ಇವತ್ತು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸ್ ಎಲ್ಲ ಇವರನ್ನ ಫಾದರ್ ಆಫ್ ಅಡ್ವರ್ಟೈಸ್ಮೆಂಟ್ಸ್ ಅಂತ ಕರೀತಾರೆ. ಅದರಲ್ಲೂ ಸೋಪ್ನ ಸುಂದರ ಸುಂದರ ಆಗಿರೋ ಸೋಪ್ ಬಳಸಬೇಕು, ಸೋಪಿಗೊಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು ಥಾಮಸ್ ಬ್ಯಾರೆಟ್. ಹೀಗೆ ಸಾವಿರದ ಎಂಟುನೂರ ಏಳರಲ್ಲಿ ಒಂದು ಸೌಂದರ್ಯವರ್ಧಕವಾಗಿ ಚೆಲುವನ್ನು ಹೆಚ್ಚಿಸಬೇಕು ಅಂತ, ಅದರ ಚೆಲುವಿಂದ ಕೂಡ ನಮ್ಮ ಚೆಲುವನ್ನು ಹೆಚ್ಚಿಸೋದ್ರ ಜೊತೆ ಆ ಸೋಪ್ ಕೂಡ ಚೆಲುವಾಗಿರಬೇಕು. ಹೀಗೆ ಒಂದು ಸೌಂದರ್ಯದ ವರ್ಧಕವಾಗಿ ಹುಟ್ಟುಕೊಂಡ ಸೋಪು ವಿಶೇಷವಾದ ಬಣ್ಣ, ವಿಶೇಷವಾದ ನೋಟವನ್ನು ಒಳಗೊಂಡು ಅದಕ್ಕೊಂದು ಅಡ್ವರ್ಟೈಸ್ಮೆಂಟನ್ನು ಕೊಟ್ಟು ಇವತ್ತು ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್ಸು ಕೂಡ ಒಂದು ಅಡ್ವರ್ಟೈಸ್ಮೆಂಟ್ ಪ್ರಕಾರದಲ್ಲಿ ಆರಂಭಿಸೋದೇ ಒಂದು ಸೋಪಿನ ಆರಂಭ ಇದರಿಂದ ಥಾಮಸ್ ಬ್ಯಾರೆಟಿಂದ. ಹಾಗಾಗಿ ಫ್ರಾನ್ಸಿಸ್ ಪಿಯರ್ಸ್ ಮುಂದೆ ಥಾಮಸ್ ಬ್ಯಾರೆಟ್ ಜೊತೆಗೆ ಒಂದು ಹೊಸ ಉದ್ಯಮವನ್ನೇ ಮತ್ತೊಂದು ರೀತಿಯಲ್ಲಿ ಬೆಳೆಸಿದರು. ಆ ಅನ್ನು ಇನ್ನೂ ಹೆಚ್ಚಾಗಿ ಥಾಮಸ್ ಬ್ಯಾರೆಟ್ ಥಾಮಸ್ ಅವರ ಮಗಳನ್ನು ಇವರು ಬ್ಯಾರೆಟ್ ಮದುವೆ ಆದರು. ಹಾಗಾಗಿ Barrett became the part of the family, Pears family. ಹಾಗಾಗಿ ಅವರ ನಂತರವೇ ಅದು ಇನ್ನೂ ಹೆಚ್ಚಿನ ದೊಡ್ಡ ಸಂಸ್ಥೆಯಾಗಿ ಬೆಳೀತು, ದೊಡ್ಡ ಉದ್ಯಮವಾಗಿ ಬೆಳೀತು. ಹೀಗಾಗಿ ಒಂದು ಟ್ರಾನ್ಸ್ಪರೆಂಟ್ ಸೋಪ್ನ ಹಿಂದೆ ಒಬ್ಬ ಕ್ಷೌರಿಕನಿಂದ ಆರಂಭವಾದ ಕಥೆ ಇದೆ. ಅಲ್ಲಿಂದ ಮುಂದೆ ಅದೊಂದು ಹೊಸ ಉದ್ಯಮ, ಹೊಸ ಮಾರ್ಕೆಟಿಂಗ್ ಸ್ಟ್ರಾಟಜಿಯನ್ನೇ ಕೊಟ್ಟಂಥ ಒಂದು ಸಾಹಸದ ಕಥೆ ಇದೆ. ನಮಸ್ಕಾರ.